ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ ಖಾನಾಪುರದಲ್ಲಿ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮ 21.06.2025ರಂದು ಜರುಗಿತು. ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆ ನಂತರ ಶಾಲಾ ಶಿಕ್ಷಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ, ಯೋಗಾಭ್ಯಾಸದಲ್ಲಿ ರೋಗವನ್ನ ನಿವಾರಣೆ ಮಾಡುವ ಶಕ್ತಿ ಇದೆ. ಯೋಗದಿಂದ ಮಾನಸಿಕ ನೆಮ್ಮದಿ, ಮನಸ್ಸನ್ನ ಚಂಚಲವನ್ನ ತಡೆಹಿಡಿಯುವ ಶಕ್ತಿ ಇದೆ. ಯೋಗಾಭ್ಯಾಸವನ್ನ ರೂಢಿಸಿಕೊಂಡರೆ ಶಾಂತಿ ಮತ್ತು ಸಮಾಧಾನ ದೇಹದಲ್ಲಿ ಸಂಗಮವಾಗುತ್ತದೆ. ಭಾರತದಲ್ಲಿ ಹುಟ್ಟಿದ ಯೋಗವು ಇಂದು ಜಗತ್ತಿನ 200 ರಾಷ್ಟ್ರಗಳಲ್ಲಿ ಆಚರಣೆ ಮಾಡುತ್ತಿರುವುದು ಹೆಮ್ಮೆಯ ವಿಷಯ. ಪ್ರತಿನಿತ್ಯ ಯೋಗವನ್ನ ಮಾಡಿ ನಾವುಗಳು ನಿರೋಗಿಯಾಗಿ ಇರಬೇಕು. ಯೋಗವನ್ನ ಮಾಡಿ ರೋಗದಿಂದ ದೂರ ಇರಬೇಕು. ವೃತ್ತಿಯ ಪರಿಪೂರ್ಣತೆ ಕುಶಲತೆ ಮಾಡುವ ಶಕ್ತಿ ಯೋಗದಲ್ಲಿದೆ. ಮನಸ್ಸಿಗೆ ದೇಹಕ್ಕೆ ಉಲ್ಲಾಸ ಮತ್ತು ನೆಮ್ಮದಿ ಕೊಡುವ ಮತ್ತು ಕ್ರಿಯಾಶೀಲತೆಯನ್ನ ಉಂಟು ಮಾಡುವುದು ಯೋಗ. ಅದರಿಂದ ವಿದ್ಯಾರ್ಥಿಗಳು ಯೋಗಾಭ್ಯಾಸವನ್ನ ರೂಢಿಸಿಕೊಳ್ಳಬೇಕೆಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ ಮಾತನಾಡುತ್ತಾ, ಇಂದು ನಮ್ಮ ಶಾಲೆಯಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಯೋಗಾಭ್ಯಾಸ ದಿನಾಚರಣೆ. ಅದಕ್ಕೆ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರಾದ ಪರಶುರಾಮ್ ಹಜರತಿ, ಇವತ್ತು ನಮ್ಮ ಶಾಲೆಯ ಎಲ್ಲಾ ಶಿಕ್ಷಕರು ಸಹ ಈ ಒಂದು ಯೋಗಾಭ್ಯಾಸವನ್ನ ಮಾಡಿದ್ದು ನಮಗೆ ಬಹಳ ಸಂತೋಷ. ಜೊತೆಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಶಾಲಾ ವಿದ್ಯಾರ್ಥಿ ಪರಮೇಶ್ ಅವರಿಗೆ ಪ್ರಶಸ್ತಿ ಬಂದಿದೆ. ಆ ವಿದ್ಯಾರ್ಥಿಯನ್ನ ಕರೆದುಕೊಂಡು ಹೋಗಿ ತರಬೇತಿಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಶಾಲೆಯ ಶಿಕ್ಷಕ ಬಿರಾದಾರ್ ಅವರಿಗೆ ಅಭಿನಂದನೆಗಳು. ಜೊತೆಗೆ ಇವತ್ತು ಮೂರನೆಯ ಶನಿವಾರ ಬ್ಯಾಕ್ ಲೆಸ್ ಡೇ. ಇಂದಿನ ವಿಷಯ ವಿಕಲಚೇತನರಿಗೆ ಸಹಾಯ ಸೌಲಭ್ಯಗಳ ಕುರಿತು ಗೌರವವನ್ನ ಕೊಡುವುದು. ನಾವುಗಳು ಅಂತ ಜನರನ್ನ ಕಂಡಾಗ ಗೌರವ ಕೊಡುವ ಜೊತೆಗೆ ಸಹಾಯ ಸಹಕಾರ ಮಾಡಬೇಕೆಂದು ಹೇಳಿದರು. ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ ಶಾಲಾ ದೈಹಿಕ ಶಿಕ್ಷಕರ ಪರಶುರಾಮ್ ಗುಜರಾತಿ ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿ ಸಕಲರನ್ನ ಸ್ವಾಗತಿಸಿದರು. ಶಾಲಾ ವಿದ್ಯಾರ್ಥಿಗಳು ಆಕರ್ಷಣೀಯವಾದ ಯೋಗಗಳನ್ನು ಅಚ್ಚುಕಟ್ಟಾಗಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಜೋರಾದ ಚಪ್ಪಾಳೆಯ ಮೂಲಕ ಯೋಗ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ಮಾನ್ಯ ಮುಖ್ಯೋಪಾಧ್ಯಾಯರು ನಾನು ಮನವಿ ಮಾಡಿಕೊಡ್ತೇನೆ.
ಈಗಾಗಲೇ ಇಡೀ ನಮ್ಮ ದೇಶಾದ್ಯಂತ ಮುಂಜಾನೆನೆ ಯೋಗ.
ಇಂದು ವಿಶ್ವ ಯೋಗ ದಿನಾಚರಣೆಯ ಹಿನ್ನೆಲೆಯಲ್ಲಿ ನಮ್ಮ ಶಾಲೆಯಲ್ಲಿ ಇಲಾಖೆಯ ಆದೇಶದಂತೆ ಮುಖ್ಯ ಗುರುಗಳ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಲಾಗಿದೆ. ಭವ್ಯ ಭಾರತ ಇತಿಹಾಸದಲ್ಲಿ ರಾಮಾಯಣ ಮತ್ತು ಮಹಾಭಾರತ ಕಾಲದಿಂದಲೂ ಯೋಗಕ್ಕೆ ಮಹತ್ವವನ್ನು ಕೊಡಲಾಗಿದೆ. ಇವತ್ತ ಜಗತ್ತಿನ 200ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಯೋಗ ದಿನಾಚರಣೆ ಮಾಡ್ತಾರಂದ್ರೆ ಅದು ಭಾರತ ದೇಶದ ಕೊಡುಗೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಮೂಲತಃ ಒಬ್ಬ ಯೋಗಪಟು. ಇವತ್ತ ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದಿರುವಂತಹ ಯೋಗವನ್ನ ಬೇರೆ ಬೇರೆ ದೇಶಗಳಿಗೆ ಪ್ರಚಾರವನ್ನ ಮಾಡುವುದರ ಮೂಲಕ, ಅದರ ಮಹತ್ವವನ್ನು ತಿಳಿಸುವುದರ ಮೂಲಕ ಇವತ್ತ ಎಲ್ಲ ರಾಷ್ಟ್ರಗಳಲ್ಲಿ ಯೋಗವನ್ನ ಮಾಡ್ತಾ ಇದ್ದಾರೆ. ಯೋಗವನ್ನ ಮಾಡಿರಿ, ರೋಗದಿಂದ ದೂರವಿರಿ. ನಿರ್ಜೀವವಾಗಿರುವಂತ ಜೀವಕ್ಕೆ ಚೈತನ್ಯ ತುಂಬುವಂತ ಶಕ್ತಿ, ಮನುಷ್ಯನ ಜಡತ್ವವನ್ನ ನಿವಾರಣೆ ಆಗಬೇಕಾದ್ರೆ, ಮನುಷ್ಯನಲ್ಲಿ ಚೈತನ್ಯ ಬರಬೇಕಾದ್ರೆ ಯೋಗಾಭ್ಯಾಸ ಬಹಳ ಮಹತ್ವದಾಗಿದೆ. ಬಹುಶಃ ನಮ್ಮ ಬೆಳಗಿನ ಜಾವದಲ್ಲಿ ನಾವು ಮತ್ತು ಪರಶುರಾಮ್ ಸರ್ ಅವರು ಜಿಲ್ಲಾ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಸುಮಾರು 3ರಿಂದ 4,000 ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಕಾರಣ ಎಲ್ಲ ವಿದ್ಯಾರ್ಥಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಇವತ್ತ ನೀವು ಸಹ ಕೇವಲ ಒಂದು ದಿನ ಯೋಗ ಇರಬಾರದು. ಇವತ್ತ ಟಿಲ್ ಟುಡೇ ನಾನು ಪ್ರತಿದಿನ ಬೆಳಗಿನ ಜಾವ ಅಲ್ಪ ಯೋಗ ಮಾಡಿದ್ರೆ ವಜ್ರಾಸನ ಅಂತ ಬರ್ತಾ ಇದೆ. ಈ ವಜ್ರಾಸನ ನಡೆದು ನಡೆದು ಕೈಕಾಲು ಏನಾದ್ರೂ ಇದಾಗಿದ್ರೆ ಮಲಗುವ ಮುಂಚೆ ನನ್ನ ಹಾಸಿಗೆ ಮೇಲೇನೆ ಆ ಆಸನ ಮಾಡ್ತೀರಿ. ಎಲ್ಲ ನರಗಳು ಸಹಜ ಸ್ಥಿತಿಗೆ ಬರ್ತವೆ. ನಟ ಸರ್ವ ಡಾಕ್ಟರ್ ರಾಜ್ಕುಮಾರ್ ಅವರ ಕಾಮನಬಿಲ್ಲು ಪಿಕ್ಚರ್ ನೀವು ನೋಡ್ಬೇಕು. ದೇಹದ ಎಲ್ಲ ಭಾಗಗಳಿಗೆ ಯೋಗದವನ್ನ ಅಭ್ಯಾಸ ಮಾಡಿ ಆತನ ಮನಸ್ಸು ಗಟ್ಟಿತ್ತು, ಆತನ ದೇಹ ಗಟ್ಟಿತ್ತು. ಮನಸ್ಸು ಮತ್ತು ದೇಹವನ್ನ ಗಟ್ಟಿರಬೇಕಾದ್ರೆ ಪ್ರತಿಯೊಬ್ಬರು ಯೋಗ ಮಾಡಬೇಕೆನ್ನುವಂತ ಮಾತನ್ನ ಹೇಳಿ ಈ ಒಂದು ಸಂದರ್ಭದಲ್ಲಿ ಒಂದೆರಡು ವಿಷಯಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತಹ ಗೌರವಿತ ಮುಖ್ಯ ಗುರುಗಳಿಗೂ, ಸಕಲ ಶಿಕ್ಷಕರಿಗೂ, ಮುದ್ದು ವಿದ್ಯಾರ್ಥಿಗಳಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಅದೇ ರೀತಿ ಇಷ್ಟು ಶಿಸ್ತುಬದ್ಧಾಗಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸೈಲೆಂಟ್ ಇರೋದು ಬಹಳ ಅಪರೂಪ. ಅಂಥದ್ರೊಳಗೆ ಇವತ್ತು ನಿಮ್ಮ ನಾವು ಕೂಡ ಮನುಷ್ಯರೇ, ನಮಗೂ ಮಾತಾಡ್ಲಿಕ್ಕೂ ಬರುತ್ತೆ, ಹಾರಾಡ್ಲಿಕ್ಕೂ ಬರುತ್ತೆ, ಶಾಂತಿಯಿಂದ ಇರಲೂ ಬರುತ್ತೆ ಅಂತ ತೋರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನನ್ನ ಶಾಲಾ ವತಿಯಿಂದ, ಎಲ್ಲ ಶಿಕ್ಷಕರ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು. ಸ್ಟಾರ್ಟ್, 1 2 3. ಅದೇ ರೀತಿಯಾಗಿ ನಿನ್ನೆ ತಾನೇ ಅಂತಾರಾಷ್ಟ್ರೀಯ ಯೋಗದ ಒಂದು ಸ್ಪರ್ಧೆಯಲ್ಲಿ ರಾಯಚೂರು ಜಿಲ್ಲಾ ಮಟ್ಟದಲ್ಲಿಯೇ ಕೂಡ ನಮ್ಮ ಶಾಲಾ ವಿದ್ಯಾರ್ಥಿ ನೋಡಿ, ಒಂದು ಗ್ರಾಮೀಣ ಪ್ರದೇಶದಂಥ ವಿದ್ಯಾರ್ಥಿ ಯೋಗ ಎಲ್ಲದಕ್ಕೂ ಸೈ ನಾವು ಅಂತ ಹೇಳ್ತಾ ಇದ್ದೀನಲ್ಲ, ಪಾಠಕ್ಕೂ ಸೈ, ಆಟಕ್ಕೂ ಸೈ, ಯೋಗಕ್ಕೂ ಸೈ ಅಂತಕ್ಕಂಥ ರೀತಿಯಲ್ಲಿ ಪರಮೇಶ್ ಉತ್ತಮ ರೀತಿಯಲ್ಲಿ ತನ್ನ ಕಲೆಯನ್ನು ಪ್ರದರ್ಶಿಸಿ ಜಿಲ್ಲಾ ಮಟ್ಟದಲ್ಲಿಯೇ ಒಂದು ಬಹುಮಾನವನ್ನು ಗಳಿಸಿದ್ದಕ್ಕಾಗಿ ಆ ಪರಮೇಶನಿಗೂ ಮತ್ತು ಆತನನ್ನು ಕರೆದುಕೊಂಡು ಹೋಗಿ ತರಬೇತಿ ಕೊಟ್ಟು ಅಂತಾರಾಷ್ಟ್ರೀಯ ಯೋಗದ ಒಂದು ಸ್ಪರ್ಧೆಯಲ್ಲಿ ರಾಯಚೂರು ಜಿಲ್ಲಾ ಮಟ್ಟದಲ್ಲಿಯೇ ಕೂಡ ನಮ್ಮ ಶಾಲಾ ವಿದ್ಯಾರ್ಥಿ ನೋಡಿ, ಒಂದು ಗ್ರಾಮೀಣ ಪ್ರದೇಶದಂಥ ವಿದ್ಯಾರ್ಥಿ ಯೋಗ ಎಲ್ಲದಕ್ಕೂ ಸೈ ನಾವು ಅಂತ ಹೇಳ್ತಾ ಇದ್ದೀನಲ್ಲ, ಪಾಠಕ್ಕೂ ಸೈ, ಆಟಕ್ಕೂ ಸೈ, ಯೋಗಕ್ಕೂ ಸೈ ಅಂತಕ್ಕಂಥ ರೀತಿಯಲ್ಲಿ ಪರಮೇಶ್ ಉತ್ತಮ ರೀತಿಯಲ್ಲಿ ತನ್ನ ಕಲೆಯನ್ನು ಪ್ರದರ್ಶಿಸಿ ಜಿಲ್ಲಾ ಮಟ್ಟದಲ್ಲಿಯೇ ಒಂದು ಬಹುಮಾನವನ್ನು ಗಳಿಸಿದ್ದಕ್ಕಾಗಿ ಆ ಪರಮೇಶನಿಗೂ ಮತ್ತು ಆತನನ್ನು ಕರೆದುಕೊಂಡು ಹೋಗಿ ತರಬೇತಿ ಕೊಟ್ಟು ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಶಾಲೆಯ ಶ್ರೀ ದಂಡಪ್ಪ ಬಿರಾದರ್ ಸರ್ ಅವರಿಗೂ ಕೂಡ ಒಂದು ಜೋರಾದ ಅಭಿನಂದನೆ ಚಪ್ಪಾಳೆ. ಸ್ಟಾರ್ಟ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.